ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಈಗ ಮಧ್ಯಾಹ್ನ 2:30 ಆಗ್ಯದ್ರಿ. ಈಗ blog ಸ್ಟಾರ್ಟ್ ಮಾಡೇನಿ ರೀ. ಬರೀ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಹೊಲಕ್ಕೆ ಹೋಗ್ಬೇಕ್ರಿ. ಹೊಲಕ್ಕೆ ಹೋಗಿ ಒಂದು ಸ್ವಲ್ಪ ಕಡ್ಲಿ ಪಲ್ಯ ಹೊಡ್ಕೊಂಡ್ ಬರ್ತೀನಿ ರೀ. ಕಡ್ಲಿ ಪಲ್ಯ ಆಗ್ಯದ, ಅದಕ್ಕೆ ಹೊಲಕ್ಕೆ ಹೋಗಿ ಸ್ವಲ್ಪ ಕಡ್ಲಿ ಪಲ್ಯ ಹೊಡ್ಕೊಂಡ್ ಬರ್ತೀನಿ ರೀ. ಹಾಗೆ ಒಂದು ಸ್ವಲ್ಪ ಜಾಪಕಾಯಿ ತೊಗೊಂಡೇನಿ ರೀ, ಕಟ್ ಮಾಡಿ ಜಾಪಕಾಯಿ ತಿನ್ಕೋತ ಹೊಲಕ್ಕೆ ಹೋಗಮ್ರಿ. ಈಗ ಹೊಲಕ್ಕೆ ಹೋಗಿ ಕಡ್ಲಿ ಪಲ್ಯ ಹೊಡ್ಕೊಂಡ್ ಬರಮ್ರಿ. ಸಮೃದ್ಧಿ ಅಂತೂ ಮಕ್ಕೊಂಡಾಡ್ರಿ. ಅವ್ವ ಅಂತ ಆಕಿಗೆ ತೂಗ್ಲಿಕತ್ತಾಳ್ರಿ ಸಮೃದ್ಧಿಗೆ ಜೋಳ್ಗಿದಾಗ. ಇಲ್ಲಿ ನೋಡ್ರಿ, ಇದು ಅಂದ್ರೆ ಆಚ ಕಡೆದು ಗೋಧಿ ಇದಕ್ಕಿಂತ ಎತ್ತರ ಅದ ರೀ. ಇದು ಗೋಧಿ ನೋಡ್ರಿ ಈಗ ತೆನಿ ಹಾಕ್ಲತ್ತ. ಆದ್ರೆ ಇದು ಒಂದು ಸ್ವಲ್ಪ ಅಂದ್ರೆ ಇದು ಮಡ್ಡಿ ಹೊಲ ಅದ ರೀ, ಭಾಳ ಮಡ್ಡಿ ಅದ ರೀ ಇದು ಹೊಲ. ಅರ್ಸ್ಲ್ಯಾಗ ಒಂದು ಸ್ವಲ್ಪ ಗೋಧಿ ಇದು ಸಣ್ಣ ಅದ ರೀ ಇದು. ಅದು ಇನ್ನೊಂದು ಹೊಲದಾಗಿನ ಗೋಧಿ ಅಂತಂದ್ರೆ ಭಾಳ ಎತ್ತರ ಬಂದಿರೋದು, ಚಂದ ಬಂದದ. ನಾನು ಜಪ್ಕ ತಿನ್ಕೋತ ಅರ್ಧ ಹಾದಿ ಬಂದ್ರಿ. ಈಗ ಜಪ್ಕ ತಿನ್ನೋದಾಯಿತು, ವಿಡಿಯೋ ಸ್ಟಾರ್ಟ್ ಮಾಡೀನಿ ರೀ. ಈಗ ಕಡ್ಲಿ ಪಲ್ಯ ಹೊಲ ಅಲ್ಲಿ ಮ್ಯಾಲ ಒಂದು ಸರ್ತಿ ಹುಲ್ ಕೊಯ್ಯೋದ ವಿಡಿಯೋ ಮಾಡಿದ್ನಲ್ರಿ, ಮೊದಲು ಹೇಳ್ದ ವಿಡಿಯೋಸ್ ನೋಡಿದ್ರೆ ಗೊತ್ತಿರ್ತದ. ಆ ಹೊಲದಾಗ ಕಡ್ಲಿ ಅದ ರೀ, ಅಲ್ಲಿಗೆ ಹೊಂಟೀನಿ ರೀ. ಈಗ ಗೋಧಿ ನೋಡ್ರಿ ತೆನಿ ಹಾಕ್ಯದ ನೋಡ್ರಿ. ಇನ್ನೊಂದು ತಿಂಗಳೊಳಗೆ ರಾಶಿ ಆಗ್ತದೆ ರೀ ಗೋಧಿದು. ಈಗ ತೊಗರಿ ಭೀ ಕೊಯ್ಲಿಕ್ಕೆ ಬಂದವ್ರಿ, ಅದ್ರಾಗ ಕೊಯ್ಸಂಗಿಲ್ಲ ರೀ, ಮಷೀನ ಹಚ್ಚಿಸ್ತೇವೆ ರೀ ತೊಗರಿ ಹೊಲಗಳಿಗೆ. ಅದ್ರಾಗ ಮತ್ತೆ ಕಬ್ಬು ಹಚ್ಬೇಕು ರೀ. ಇನ್ನು ಮುಂದಿನ ವಾರದಾಗ ಮತ್ತೆ ಕಬ್ಬು ಹಚ್ತಾರೆ ರೀ. ನಮ್ಮ ಸಮ ಬರೋಷ್ಟೊತ್ತಿಗೆ ಪಟ ಪಟ ಅಂತ ಕಡ್ಲಿ ಪಲ್ಯ ಹುಡ್ಕೊಂಬರ್ತೀನಿ ರೀ. ಬಿಸಿಲು ಒಂದು ಜಾಸ್ತಿ ಆಗಿಬಿಟ್ಟದ್ರಿ. ಈಗ ಮುಂಜಾನೆ ನೋಡಿದ್ರೆ ಭಾಳ ಅಂದ್ರೆ ಭಾಳ ಥಂಡಿ ಇರ್ತದೆ, ಈಗ ನೋಡಿದ್ರೆ ಫುಲ್ ಬಿಸಿಲು ಅಂದ್ರೆ ಬಿಸಿಲು ರೀ. ಈಗ ನೋಡ್ರಿ ಕಡ್ಲಿ ಪಲ್ಯ ಹೊಲಕ್ಕೆ ಬಂದೀನಿ ರೀ. ಕಡ್ಲಿ ಪಲ್ಯ ಇನ್ನೂ ಸಣ್ಣದದ ರೀ. ಯಜಮಾನ್ರು ಏನೋ ಅಂತಾರೋ ಗೊತ್ತಿಲ್ಲ, ಅಂದ್ರೆ ಇನ್ನೊಂದು ಸ್ವಲ್ಪ ದೊಡ್ಡದಾಗಬೇಕೇನೋ ರೀ ಇದು. ಯಾಕಂದ್ರೆ ಕಡಿಲಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ ಇದು. ಸ್ವಲ್ಪ ಗಿಡ ಚಂದ ಒಡೆದು ಅಂತಂದ್ರೆ ಕಡಿಲಿಕ್ಕೆ ಚಲೋ ಬರ್ತದೆ ರೀ. ಈಗ ಬಂದೀನಿ, ಒಂದು ಸ್ವಲ್ಪ ಕಡಿತೀನಿ ರೀ ನೋಡಮ್. ಮತ್ತೆ ಯಜಮಾನ್ರು ಏನು ಹೇಳ್ತಾರೋ ನೋಡಂಬಿ ಕಡ್ಕೊಂಡು ಹೋದ್ಮೇಲೆ. ನೋಡ್ರಿ ಗಿಡ ಚಂದ ಹೊಡೆದಿವಿ ಅಂತಂದ್ರೆ ಕಡಿಲಿಕ್ಕ ಪಟ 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 ಅಂತ ಬರ್ತದೆ ರೀ ಇದು ಪಲ್ಯ. ಕಡ್ಲಿ ಪಲ್ಯ ಯಾರಿಗೆಲ್ಲ ಇಷ್ಟ ಅಂತ ಹೇಳಿ ಬಡ ಬಡ ಅಂತ ಕಮೆಂಟ್ ಮಾಡಿ ವಿಡಿಯೋಸ್ಕ ಲೈಕ್ ಮಾಡ್ರಿ. ಕಡ್ಲಿ ಪಲ್ಯ ಇಷ್ಟಪಡೋರ ನಮ್ಮ ಮನ್ಯಾಗಂತೂ ಎಲ್ಲಾರ್ಗೂ ಇಷ್ಟ ನೋಡ್ರಿ ಕಡ್ಲಿ ಪಲ್ಯ ಅಂತಂದ್ರ. ಕಡ್ಲಿ ಪಲ್ಯ ನನಗೆ ಅನ್ಸೋ ಪ್ರಕಾರ ಕಡ್ಲಿ ಪಲ್ಯ ಇಷ್ಟ ಪಡ್ಲಾರ್ದವ್ರು ಯಾರು ಇಲ್ಲ ಅಂತಾನೆ ಅನಿಸ್ತ್ರಿ. ಯಾಕಂದ್ರ ಪ್ರತಿಯೊಬ್ಬರಿಗೂ ಇಷ್ಟ ರೀ ಕಡ್ಲಿ ಪಲ್ಯ ಅಂತಂದ್ರ. ನಮ್ಮ ಮನ್ಯಾಗಂತೂ ಎಲ್ಲಾರು ಇಷ್ಟಪಡೋದು ಅಂತಂದ್ರ ಕಡ್ಲಿ ಪಲ್ಯ ನೋಡ್ರಿ. ಒಂದು ಸ್ವಲ್ಪ ಒಂದು ಎರಡು ರೊಟ್ಟಿಗೆ ಆಗೋಷ್ಟು ಕಡ್ಕೊಂಡು ಹೋಗ್ತೀನಿ ರೀ. ಮತ್ತೇನು ಮಾಡೋದ್ರಿ, ಈಗ ಬಂದೀನಿ, ಬೈಸ್ಕೋಬೇಕಾಗ್ತದೆ, ಏನು ಮಾಡ್ತದೋ.
ಕಡ್ಲಿ ಪಲ್ಯ, ಕಡ್ಲಿ ಪಲ್ಯ, ಕಡ್ಲಿ ಪಲ್ಯ ಬಿಸಿ ಬಿಸಿ ಜೋಳದ ರೊಟ್ಟಿ ಇದ್ರ ನಾಲ್ಕೈದು ರೊಟ್ಟಿ ಉಣ್ಬೋದು ನೋಡ್ರಿ. ಬಡ ಬಡ ಅಂತ ರೊಟ್ಟಿ ಮಾಡಿ ಕೊಟ್ರ ಬುಟ್ಟಿನೇ ಖಾಲಿ ಆಗ್ಬಿಡ್ತಾವ್ರಿ. ಅಷ್ಟು ಮಸ್ತ್ ಇರ್ತದ್ರಿ ಇದು ಕಡ್ಲಿ ಪಲ್ಯ. ಕಡ್ಲಿ ಪಲ್ಯ ಅಂದ್ರ ಏನಂತೇಳಿ ಕೇಳಿದ್ರಿ ಒಂದ್ ಸರ್ತಿ ನಾನು ಅಕ್ಕಿ ರೊಟ್ಟಿ ವಿಡಿಯೋ ಹಾಕಿದಾಗ. ಕಡ್ಲಿ ಪಲ್ಯ ಅಂತಂದ್ರೆ ಇವಾಗ ಹೋಳ್ಗೆ ಮಾಡಕ್ಕೆ ಕಡ್ಲಿ ಬೇಳೆ ತರ್ತೇವಲ್ರಿ ನಾವು, ಅಂದ್ರ ಹುರ್ಗಡ್ಲೆ ತರ್ತೀವಲ್ರಿ. ಹಾಗೆ ಇದು ನೋಡ್ರಿ, ಇದೇ ಪಲ್ಯಲಿಂದನ ಹುರ್ಗಡ್ಲೆ ಆಗೋದ್ರಿ ಇದು. ಈಗ ಪಲ್ಯ ಆಗ್ತದ್ರಿ, ಆಮೇಲೆ ಸುಲ್ಗಾಯಿ ಆಗ್ತದ್ರಿ ತಿನ್ನಕ. ಸುಲ್ಗಾಯಿ ಆದ್ಮೇಲೆ ಮತ್ತ ಕಡ್ಲಿ ಕಾಳು ಆಗ್ತದ್ರಿ. ಕಡ್ಲಿ ಕಾಳು ಹೋಗಿ ಬ್ಯಾಳಿ ಆಗ್ತದ ನೋಡ್ರಿ. ಇಷ್ಟೆಲ್ಲ ಆಗ್ತದ ನೋಡ್ರಿ ಇದು ಕಡ್ಲಿಲಿಂದ. ನೋಡ್ರಿ ಕಡ್ಲಿ ಪಲ್ಯ. ಇಲ್ಲಿ ನೋಡ್ರಿ ಕಡ್ಲಿ ಪಲ್ಯ ಹೆಂಗಾಗ್ಯದ. ಈ ರೀತಿ ಇದ್ರದ ಚಂಡಿ ಕಡಿಬೇಕ್ರಿ ಇದು ಕಡ್ಲಿ ಪಲ್ಯ ಅದ. ಇಲ್ಲಿ ನೋಡ್ರಿ ಇಂಥದ್ದು.
ಒಂದು ಗಿಡಕ್ಕೆ ಎಷ್ಟು ಚಂಡಿ ಇರ್ತಾವೆ ನೋಡ್ರಿ, ಅದಷ್ಟು ಕಡ್ಕೋಬೇಕ್ರಿ. ಅಂದ್ರೆ ಇದು ಗಿಡ ಚಂದ ಹೊಡಿತದ್ರಿ. ಇಲ್ಲಿಕಂತಂದ್ರೆ ಇದು ಪಲ್ಯ ಹೊಡಿಲಿಕ್ಕಂತಂದ್ರೆ ಗಿಡನೂ ಒಡೆಯಲ್ರಿ ಇದು. ಅಂದ್ರೆ ಕಡ್ಲಿ ಗಿಡ, ಕಡ್ಲಿ ಗಿಡ ಎಷ್ಟು ಹೊಡಿತದ ಅಷ್ಟು ಜಾಸ್ತಿ ಕಾಯತ್ತವ್ರಿ. ಅವಾಗ ಹಿಂದ್ಕಿನ ಈಗ ಯಾರು ಅಂದ್ರೆ ಒಬ್ರು ಹೊಲ್ದಾಗಿಂದ ಒಬ್ರಿಗೆ ಕಡ್ಲಿ ಪಲ್ಯ ಹುಡುಗುಡ್ಸಲ್ರಿ ಈಗೆಲ್ಲ. ಆದ್ರೆ ಅವಾಗ ಹಿಂದ್ಕಿನ ಕಾಲದಾಗ ಅಂತಂದ್ರೆ ಭಾಳ ಪಲ್ಯ ಹೊಡಿತಿರ್ರಿ ಅವಾಗ. ಅಂದ್ರೆ ಅವಾಗ ಎಲ್ಲ ಒಣಗಿಸ್ತಿರ್ರಿ. ಈಗ ಎಲ್ಲ ಒಣಗಿಸಿದ ಪಲ್ಯ ಅಂತೂ ಯಾರು ಉಣಂಗಿಲ್ಲ. ಹಾಗಾಗಿ ಒಣಗ್ಸಲ್ಲ ಏನಿಲ್ಲ, ತಾಜಾ ತಾಜಾ ಇದ್ದಾಗ ಥರ ಅದು ಪಲ್ಯ ಮಾಡೋದು ಅಷ್ಟೇ ರೀ. ಈಗ ನೋಡ್ರಿ ಎಷ್ಟು ಚಂದ ಆಗ್ಯದ ನೋಡ್ರಿ ಇದು ಕಡ್ಲಿ ಪಲ್ಯ. ಹೊಂಟಿ ನೋಡ್ರಿ ಈಗ ಪಟ ಪಟ ಕಡ್ಲಿ ಗಿಡ ಕಿತ್ತು ಹಾಕಿ ಇದೊಂದು ಬ್ಯಾಗಡಿ ತುಂಬ್ಕೊಂಡ ನಾ ಹೊಂಟೀನಿ ರೀ ಮನೆಗೆ. ಸಮೃದ್ಧಿ ಒಂದ ಎದ್ದಾಳೋ ಏನು ಮಾಡ್ಯಾಳೋ ನೋಡಬೇಕು. ಮಕ್ಕೋಸ್ಬಿಟ್ಟು ಬಂದಿದ್ದೆ. ಎದ್ದಿಳು ಅಂತಂದ್ರೆ ಅಳ್ಳಕತ್ತಿರ್ತಾಳ, ಮಕ್ಕೊಂಡಿಳು ಅಂತಂದ್ರೆ ಪಾಡಾತದ. ನೋಡಮ್ರಿ ಈಗ ಬಡ ಬಡ ಮನೆಗೆ ಹೋಗ್ತೀನಿ ರೀ ಈಗ. ಇಲ್ಲಿ ನೋಡ್ರಿ ನಾನು ಕಡ್ಕೊಂಬಂದಿದ್ದು ಕಡ್ಲಿ ಪಲ್ಯ ನೋಡ್ರಿ, ಇಷ್ಟು ಕಡ್ಕೊಂಬಂದೀನಿ ರೀ. ರಾತ್ರಿ ಊಟಕ್ಕೆ ಕಡ್ಲಿ ಪಲ್ಯ ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡ್ತೀನಿ ರೀ, ಮಸ್ತ್ನಾಗಿರ್ತದ. ಕಡ್ಲಿ ಪಲ್ಯ ನೋಡ್ರಿ ಎಷ್ಟು ಮೆತ್ತಗ ಹೂವು ಆದಂಗೆ ಆಗ್ಯದ ನೋಡ್ರಿ ಇದು. ನಾ ಕಡ್ಲಿ ಪಲ್ಯ ಕಡ್ಕೊಂಬರೋಷ್ಟೊತ್ತಿಗೆ ನಮ್ಮ ಸಮೃದ್ಧಿ ಎದ್ದಿ ನೋಡ್ರಿ. ಎದ್ದ ರೋಡಿಗೆ ಹೊಲಗತ್ತಿ ನೋಡ್ರಿ ಅಂತ್ರಿ ಆಕಿ. ರೋಡಿಗೆ ಹೊಲತ್ತಿಯಲ್ಲ, ರೋಡಿಗೆ ಹೊಲಗತ್ತಿ ಅಂತ್ರಿ ಆಕಿ.
ಹ್ಞೂ ಅಲ್ಲಿ
ನಾ ಅಂದ್ರೆ ನಾನು ಆ ಕಡೆ ಹೋಗಿರೋದ್ರಿ ಕಡ್ಲಿ ಪಲ್ಯ ಕಡ್ಕೊಂಬರಕ, ಆಕಿ ರೋಡಿಗೆ ಹೊಲತ್ತೀವಿ ಅಂತ್ರಿ.
ಬಾಲ್ಯ ಬಂತು.
ಮತ್ತು ಬಾಲ್ಯ ಬಂದವ ಅದು ಬಂದವ ಅಂತ ಹೇಳಿದ್ರಪ್ಲೆ ವಾಪಸ್ ಬಂದಾಳ್ರಿ. ಯಾಕಂದ್ರೆ ಸಮೋಬಿ ಇಲ್ರಿ ಅವ ಇದ್ದಿದ್ದಂತಂದ್ರೆ ಹೋಗಿ ಹೊಡೆದಾರೆ ಕರ್ಕೊಂಬರ್ತೀನಿ ರೀ. ಒಂದು ಏಟು ಹೊಡೆದು ಹೊಡೆದು ಜೊಕೊಂಬರ್ತೀನಿ ರೀ ಆಕಿಗೆ ಹೊಡೆದು ಹೊಡೆದು. ಆದ್ರೆ ಅವ ಭೀ ಇಲ್ರಿ, ಸಾಲಿ ಹೋಗ್ಯಾನ. ಮತ್ತು ನನಗೆ ಒಳದ್ರ ಭೀ ದೂರ ಆತಿತ್ತು ರೀ ಅವ್ವ, ಕರೆದ್ರ ಭೀ ನನಗೂ ಬರ್ಲಕ್ಕ ಟೈಮ್ ಆತಿತ್ತು ರೀ. ಅವ್ರ ರೋಡಿ ಅದ್ರಾಗ ರೋಡಿಗೆ ಗಾಡಿ ಮೋಟ್ರುಗಳು ಭಾಳ ಬರ್ತಾವ್ರಿ ನಂಬಲ್ಯಾಕ. ಹಾಗಾಗಿ ಅವ ಬಾಲ್ಯ ಬಂದವ ಅದು ಬಂದವ ಅಂದ್ರಪ್ಲೆ ಮತ್ತೆ ವಾಪಸ್ ಬಂದಾಳಂತ್ರಿ. ಬಂದ ಅವನ ಬಲ್ಯ ಕುಂತಿಳ್ರಿ ಆಕಿ ನಾನು ಬರತಕ್ಕ ಸಮೃದ್ಧಿ. ಮತ್ತು ಚಲೋ ಆಯ್ತು ರೀ, ನಾನು ಪಟ್ನೆ ಬಂದ ಅಂತ ಹೇಳ್ಕಿಸಿಂದ್ರ ಆಡ್ತಾಳ್ರಿ. ಆದ್ರೆ ಒಂದೊಂದು ಸರ್ತಿ ಏನು ಮಾಡ್ತಾಳ್ರಿ, ರೋಡಿನ ಕಡೆ ಹೋಲಕ್ಕೆ ನಿಂದಿರ್ತಾಳ್ರಿ ಆಕಿ. ಯಾಕಂದ್ರೆ ಅವ್ರ ಪಪ್ಪ ಜೊತೆ ದುಕಾನ್ಗೆ ಅದು ಇದು ಹೋಗ್ತಿರ್ತಾರಲ್ರಿ, ಹಾಗಾಗಿ ರೋಡಿಗೆ ಹೋಗೋದು ಒಂದು ಸ್ವಲ್ಪ ರಾಟಿ ಬಿದ್ದುಬಿಟ್ಟದ್ರಿ. ಹಾಗಾಗಿ ರೋಡಿಗೆ ಹೋಗ್ಲಿಕತ್ತಾಳ್ರಿ ಈಗ ಒಂದು ಸ್ವಲ್ಪ ಸ್ವಲ್ಪ ಆಕಿ. ಅದ್ರ ಸಲ್ಯಾಕ ಆಕಿಗೆ ಕಾಯೋದು ನಡ್ದ್ರಿ. ನಮಗಂತ್ರ ರೋಡಿಗೆ ಯಾವಾಗ ಹೋಗ್ತಾಳೋ ಯಾವಾಗಿಲ್ಲ ಅಂತೇಳಿ ಅನ್ನಂಗೆ ಆಕಿಸಿಂದ್ರ. ಇಲ್ಲಿ ನೋಡ್ರಿ ಕಡ್ಲಿ ಪಲ್ಯ ನೋಡ್ರಿ, ಈಗ ಅಷ್ಟೇ ಹೊಲ್ದಂದ ನಾನು ಕಡ್ಕೊಂಬಂದಿದ್ದ ಕಡ್ಲಿ ಪಲ್ಯ ನೋಡ್ರಿ ಇದು. ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ನೋಡ್ಲಿಕತ್ತಾಳ್ರಿ, ಎಲ್ಲ ಚೆಕಿಂಗ್ ಮಾಡಿ ಕಡ್ಲಿ ಪಲ್ಯ ಹೆಂಗದ ಹೆಂಗಿಲ್ಲ ಅಂತೇಳಿ. ಸಮೃದ್ಧಿ ಹೆಂಗದ ರೀ ಕಡ್ಲಿ ಪಲ್ಯ ಹೆಂಗದ ರೀ?
ಹಾಯ್ ಮಾಡು.
ಚುಪ್ಪರ. ಹಾಂ, ಬೆಕ್ಕಿನ ಮರಿಗಳು ನೋಡ್ರಿ ಎರಡು ಹೆಂಗೆ ನಡ್ದ ಜೋಡಿಲಿಂತಾವು. ಅಕ್ಕ ತಮ್ಮ, ಅಕ್ಕ ಅಕ್ಕ ತಮ್ಮ ಎರಡು ಅದಾವ್ರಿ ಅವು. ಕಡ್ಲಿ ಪಲ್ಯ ರೀ, ಕಡ್ಲಿ ಪಲ್ಯ.
ಕಳ್ಳಿ ಪಲ್ಯ ರೀ.
ಪೆಪೆ.
ಅಕ್ಕೋರೆ, ಏನು ರೇಟ್ ರೀ ಕಳ್ಳಿ ಪಲ್ಯ?
ಕಡ್ಲೆಪಲ್ಲೆ.
ಹಾಂ ರೀ ಅಕ್ಕೋರೆ, ಹೇಳ್ರಿ ಬಡ ಬಡ. ಹೆಂಗೆ ಕೊಡ್ತೀರಿ ಕಳ್ಳಿ ಪಲ್ಯ? ಹೆಂಗೆ ಕಿಲೋ ರೀ ಅಕ್ಕೋರೆ ಕಳ್ಳಿ ಪಲ್ಯಕ? ಏನ್ರಿ ಮಲಗ್ತೀರಿ? ಏನು ನಡ್ದು ರೀ? ಕಳ್ಳಿ ಪಲ್ಯ, ಕಳ್ಳಿ ಪಲ್ಯ, ಕಳ್ಳಿ ಪಲ್ಯ, ಕಳ್ಳಿ ಪಲ್ಯ ಹೆಂಗೆ ಕಿಲೋ ರೀ? ಏನ್ರಿ ಮಲಗ್ತಿ?
20 ರೂಪಾಯಿ.
ಹೆಂಗೆ ಕಿಲೋ ರೀ? 20 ರೂಪಾಯಿ ಕಳ್ಳಿ ಪಲ್ಯ ಕೊಟ್ರೆ ಹೊಲ್ದಾಗ ಕಳ್ಳಿ ಪಲ್ಯನೇ ಇರ್ಲಕ್ಕಿಲ್ಲ, ಹೌದಿಲ್ರಿ? ಹೆಂಗೆ ಕಿಲೋ ಹೇಳ್ರಿ, ಪಟ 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 ಹೇಳ್ರಿ. ಕಳ್ಳಿ ಪಲ್ಯ ಹೆಂಗೆ ಕಿಲೋ ರೀ? ನೋಡ್ರಿ, ಒಂದೊಂದು ಕಡ್ಡಿ ತಳಗೆ ಬಿದ್ರು ಹೆಂಗೆ ಐದು ಹಾಕ್ಲತ್ತಾಳ್ರಿ ನಮ್ಮ ಸಮೃದ್ಧಿ. ನೋಡ್ರಿ, ಕಳ್ಳಿ ಪಲ್ಯ ಮಾರಕತ್ತ, ಕಳ್ಳಿ ಪಲ್ಯ ಮಾರಕತ್ತಾಳ ನೋಡ್ರಿ ನಮ್ಮ ಸಮೃದ್ಧಿ. ಹಾಯ್ ಸಮೃದ್ಧಿ ಅವರೇ, ಹಾಯ್. ಹೆಂಗೆ ಕೊಡ್ತೀರಿ ಕಳ್ಳಿ ಪಲ್ಯ?
ಹಾಯ್.
ಈಗ ನೋಡಿಗ, ಹೆಂಗೆ ಕಿಲೋ ರೀ?
20.
ಕಳ್ಳಿ ಪಲ್ಯ ಹೆಂಗೆ ಕಿಲೋ ರೀ? ತಳಗ ಬಿತ್ತಂದ್ರ ಅದು ನೋಡ್ರಿ ಹೆಂಗೆ ಕೊಲ್ತಾಳ್ರಿ. ಎಷ್ಟು ಹುಷಾರದಾಳ ನೋಡ್ರಿ ನಮ್ಮ ಸಮೃದ್ಧಿ.